ದಾಂಡೇಲಿ ತಾಲೂಕಿನ ಅಂಬಿಕಾನಗರದಿಂದ ತಾಟಗೇರಕ್ಕೆ ಸ್ಥಳಾಂತರವಾಗಲಿರುವ ನಲವತ್ತು ಕುಟುಂಬಗಳ ಮನೆ ನಿರ್ಮಾಣಕ್ಕೆ ಭೂಮಿ ಪೂಜೆ. ದಾಂಡೇಲಿ ತಾಲೂಕಿನ ambikanagarದ ಆಡಿಟ್ ನಂಬರ್ ಎರಡರಲ್ಲಿರುವ ನಲವತ್ತು ಕುಟುಂಬಗಳು ವಾಸ್ತವ್ಯವಿರುವ ಪ್ರದೇಶ ದಾಂಡೇಲಿ ಅಭಯಾರಣ್ಯದ ವ್ಯಾಪ್ತಿಗೆ ಬರುವ ಹಿನ್ನೆಲೆಯಲ್ಲಿ ದಾಂಡೇಲಿ ತಾಲೂಕಿನ ಆಲೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುವ ತಾಟಗೇರಕ್ಕೆ ಸ್ಥಳಾಂತರವಾಗುವ ನಿಟ್ಟಿನಲ್ಲಿ ತಾಟಗೇರದಲ್ಲಿ ಖರೀದಿಸಲಾದ ಭೂಮಿಯಲ್ಲಿ ಮನೆ ನಿರ್ಮಾಣಕ್ಕಾಗಿ ಗುರುವಾರ ಸಂಜೆ ಐದು ಗಂಟೆ ಸುಮಾರಿಗೆ ಭೂಮಿ ಪೂಜೆಯನ್ನು ನೆರವೇರಿಸಲಾಯಿತು. ಅಭಯಾರಣ್ಯ ವ್ಯಾಪ್ತಿಯಲ್ಲಿ ವಾಸ್ತವ್ಯ ಇದ್ದ ಹಿನ್ನೆಲೆಯಲ್ಲಿ ಈ ನಲವತ್ತು ಕುಟುಂಬಗಳು ವನ್ಯಜೀವಿ ಇಲಾಖೆಯ ಪುನರ್ವಸತಿ ಯೋಜನೆಯಡಿ ಪರಿಹಾರವನ್ನು ಪಡೆದುಕೊಂಡು ತಾವು ಈ ಹಿಂದೆ ಹೇಗೆ ಒಟ್ಟಾಗಿ ವಾಸ್ತವ್ಯವನ್ನು ಮಾಡಿಕೊಂಡಿದ್ದೇವೆಯೋ ಅದೇ ರೀತಿ ಮುಂದೆಯೂ ಒಟ್ಟಾಗಿ ವಾಸ್ತವ್ಯವನ್ನು ಮಾಡಿಕೊಳ್ಳಬೇಕೆಂಬ ಸದುದ್ದೇಶದಿಂದ ತಾಟಗೇರದಲ್ಲಿ ಟಿ ಆರ್ ಚಂದ್ರಶೇಖರ್ ಅವರ ಮಾಲೀಕತ್ವದ ಐದು ಎಕರೆ ಕೃಷಿ ಜಾಗವನ್ನು ಖರೀದಿಸಿ ಪ್ರತ್ಯೇಕ ಪ್ರತ್ಯೇಕವಾಗಿ ವಿಂಗಡಿಸಿ ತಮ್ಮ ತಮ್ಮ ಹೆಸರಿಗೆ ಜಾಗದ ದಾಖಲಾತಿಗಳನ್ನು ಮಾಡಿಸಿಕೊಂಡಿದ್ದಾರೆ. ತಾಟಗೇರದಲ್ಲಿ ಈ ನಲವತ್ತು ಕುಟುಂಬಗಳು ತಮ್ಮ ತಮ್ಮ ಹೆಸರಿಗೆ ಖರೀದಿಸಲಾದ ಜಾಗದಲ್ಲಿ ಮನೆ ನಿರ್ಮಾಣ ಮಾಡಲು ಉದ್ದೇಶಿಸಿದ್ದು, ಈ ನಿಟ್ಟಿನಲ್ಲಿ ಗುರುವಾರ ಸಂಜೆ ಐದು ಗಂಟೆ ಸುಮಾರಿಗೆ ಈ ನಲವತ್ತು ಕುಟುಂಬಗಳು ಭೂಮಿ ಪೂಜೆಯನ್ನು ಹಮ್ಮಿಕೊಂಡಿತ್ತು. ಭೂಮಿ ಪೂಜೆಯ ಸಂದರ್ಭದಲ್ಲಿ ಜಮೀನು ನೀಡಿದ ಹಿರಿಯ ಸಮಾಜ ಸೇವಕರಾದ ಟಿ ಆರ್ ಚಂದ್ರಶೇಖರ್, ಜಿಲ್ಲಾ ಪಂಚಾಯಿತಿಯ ಮಾಜಿ ಸದಸ್ಯರಾದ ವಾಮನ್ ಮಿರಾಶಿ, ಗ್ರಾಮ ಪಂಚಾಯತ್ ಸದಸ್ಯರಾದ ಲಕ್ಷ್ಮಣ್ ಜಾಧವ್, ದಾಂಡೇಲಪ್ಪ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರಾದ ಮಾರುತಿ ಕಾಮ್ರೇಕರ್, ಗ್ರಾಮದ ಪ್ರಮುಖರಾದ ಮಹಾವೀರ್ ನೇರ್ಲೇಕರ್, ಅನಂತ್ ಸಿಂಗ್ ರಜಪೂತ್, ಸಾತು ಮಿರಾಶಿ, ಬಕ್ಕು ಜಾನ್ಕರ್, ದೊಂಡು ಬಾಜಾರಿ ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಗ್ರಾಮಕ್ಕೆ ಆಗಮಿಸಿದ ನಲವತ್ತು ಕುಟುಂಬಗಳಿಗೆ ಸ್ವಾಗತವನ್ನ ಕೋರಿದರು. ತಾಟಗೇರ ಗ್ರಾಮಕ್ಕೆ ನಲವತ್ತು ಕುಟುಂಬಗಳು ಸ್ಥಳಾಂತರವಾಗುತ್ತಿರುವುದು ಬಹಳ ಸಂತಸದ ವಿಚಾರ. ಇದು ಗ್ರಾಮದ ಅಭಿವೃದ್ಧಿಗೆ ಬಹಳಷ್ಟು ಸಹಕಾರಿಯಾಗಲಿದೆ ಎಂದು ಸ್ಥಳೀಯ ಪ್ರಮುಖ ಮಹಾವೀರ್ ನೇರ್ಲೇಕರ್ ಅವರು ಸಂತಸವನ್ನು ವ್ಯಕ್ತಪಡಿಸಿದರು. ತಾಟಗೇರ ಗ್ರಾಮಸ್ಥರು ನೀಡುತ್ತಿರುವ ಸಹಕಾರಕ್ಕೆ ಹೊಸದಾಗಿ ಆಗಮಿಸುತ್ತಿರುವ ಕುಟುಂಬಗಳ ಹಿರಿಯರಾದ ಸಗ್ಗು ಬೋಡೇಕರ್, ಜನ್ನು ಬೋಡೇಕರ್, ಸಾವು ಪಂಗಡೆ, ಸಾಕ್ರು ಪಂಗಡೆ, ಬಾಗ್ದ ಎಡಗೆ ಹರ್ಷವನ್ನು ವ್ಯಕ್ತಪಡಿಸಿ ಈ ಕುಟುಂಬಗಳ ಮಹಿಳೆಯರು, ಮಕ್ಕಳು ಸಂತಸದಿಂದ ಪೂಜಾ ಕಾರ್ಯಕ್ರಮವನ್ನು ನಡೆಸಿ ಹಬ್ಬದ ವಾತಾವರಣವನ್ನು ಸೃಷ್ಟಿಸಿದರು.